स्टार्ट के एक अंक जीत किया है। अभी जर्सी नंबर तीन राइट राइट से राइड करते हुए देखना पड़ेगा। दोनों बलिष्ठ टीम है। ಎರಡು ಬಲಾಢ್ಯ ತಂಡಗಳ ಮಧ್ಯ ಈ ಪಂದ್ಯ. ಹರಿಯಾಣ ವರ್ಸಸ್ ಮುಂಬೈ. ಒಂದು ಅಂಕದೊಂದಿಗೆ ಹರಿಯಾಣ ಮುನ್ನಡೆಯಲ್ಲಿ. ಮತ್ತೆ ಮುಂಬೈನ ಆಟಗಾರ್ತಿಯಿಂದ ಕೋರ್ಟ್ನ ಎಡಬದಿಯಿಂದ ದಾಳಿ, ರೈಟ್ ವಿಂಗ್ನಿಂದ. ನೋಡೋಣ, ಬೋನಸ್ಗಾಗಿ ಪ್ರಯತ್ನ, ಕಾದು ನೋಡೋಣ ಬೋನಸ್ ಆಗಿದೆ ಇಲ್ವಾ ಅಂತ. ಬೋನಸ್ ಅಂಕ. ಇದರೊಂದಿಗೆ ಮುಂಬೈ ಸಹ ತನ್ನ ಖಾತೆ ಪ್ರಾರಂಭಿಸಿದೆ. ಒಂದು ಒಂದು ಸಮಬಲದಲ್ಲಿ ಹೋರಾಟ. ಜರ್ಸಿ ನಂಬರ್ ಒಂದನೇ ಆಟಗಾರ್ತಿ ಹರಿಯಾಣದ ಆಟಗಾರ್ತಿಯಿಂದ ಸೆಂಟರ್ ಮೇಲೆ ಚಾರ್ಜ್, ಮತ್ತೆ ಲೆಫ್ಟ್ ನಿಂದ ದಾಳಿ, ಲೆಫ್ಟ್ ರೈಡರ್. ಉತ್ತಮ ಹಿಡಿತ, ಆದರೂ ವಿಫಲ. ಕಾದು ನೋಡೋಣ ಎಷ್ಟು ಅಂಕ. ಎರಡು ಅಂಕ ಸೋನಿಪತ್
ಹಾ.
ಹರಿಯಾಣ ತಂಡಕ್ಕೆ. ಮತ್ತೆ ಜರ್ಸಿ ನಂಬರ್ ಎರಡು ಮುಂಬೈ ತಂಡದ ಆಟಗಾರ್ತಿಯಿಂದ ದಾಳಿ. Three one in favour of Haryana.
Mobile ತೆಗಿ.
Left ಮೇಲೆ ಚಾರ್ಜ್, ಲೆಫ್ಟ್ ರೈಟ್ ಮೇಲೆ, ಲೆಫ್ಟ್ ಕಾರ್ನರ್ ಮೇಲೆ ಚಾರ್ಜ್ ಮಾಡ್ತಾ ಆಡ್ತಾ ಇದ್ದಾರೆ.
ಯೂಟ್ಯೂಬ್ ತೆಗಿ.
ಬೋನಸ್ಗಾಗಿ ಪ್ರಯತ್ನ, ಯಾವುದೇ ಅಂಕ ಇಲ್ಲ, ಮರಳಿ ಗೂಡಿಗೆ. ಮತ್ತೆ ಹರಿಯಾಣ ತಂಡದ ಜರ್ಸಿ ನಂಬರ್ ಹತ್ತು ತಂಡದ ಆಟಗಾರ್ತಿಯಿಂದ ದಾಳಿ, ಬಲಬದಿಯಿಂದ ದಾಳಿ, ರೈಟ್
ಹಾಡ್ಲಿ ಅನ್ನ.
ರೈಡರ್ ಡಿಫೆನ್ಸ್ ರೈಟ್, ಯಾವುದೇ ಅಂಕವಿಲ್ಲ, ಮರಳಿ ಗೂಡಿನತ್ತ.
ಲೇಟ್ ಹಾಕೊಡ.
ಮೂರು ಒಂದು, three one in favour of Haryana.
Late ಮಾಡಿ ಬರ, ಸೌಂಡ್ ಕಡಿಮೆ ಮಾಡು.
ಮತ್ತೆ ಲೆಫ್ಟ್ ದಾಳಿ, ಉತ್ತಮವಾದ ಹಿಡಿತ, ಒಂದು ಅಂಕ ಹರಿಯಾಣ ತಂಡಕ್ಕೆ. ನಾಲ್ಕು ಒಂದು, ಚಾರ್ ಏಕ್ in favour of Haryana. Four one, चार एक हरियाणा के पक्ष पे. सुपर टैकल ऑन है. ಉತ್ತಮವಾದ ಹಿಡಿತ, ಎರಡು ಅಂಕ ಮುಂಬೈ ತಂಡಕ್ಕೆ. ಮೂರು ನಾಲ್ಕು, three four in favour of Haryana. और
ದೀದಿ.
और एक अंक मुंबई को. फोर फोर, चार चार, ನಾಲ್ಕು ನಾಲ್ಕು ಸಮ.
ಎರಡು ಬಲಾಢ್ಯ ತಂಡಗಳು. ಉತ್ತಮ ಕಬಡ್ಡಿ ನೋಡಲು ಸಿಗ್ತಾ ಇದೆ. ಉತ್ತಮವಾದ ಹಿಡಿತ ರೈಟ್ ಕಾರ್ನರ್ ಇಂದ ಒಂದು ಅಂಕ ಹರಿಯಾಣ ತಂಡಕ್ಕೆ, ಐದು ನಾಲ್ಕು. ಮತ್ತೆ ಜೆರ್ಸಿ ನಂಬರ್ ಒಂದರಿಂದ ಹರಿಯಾಣದ ಜೆರ್ಸಿ ನಂಬರ್ ಒಂದನೇ ಆಟಗಾರ್ತಿಯಿಂದ ದಾಳಿ. ಲೆಫ್ಟ್ ಕಾರ್ನರ್ ಮೇಲೆ ನೋಡೋಣ, ಲೈನ್ ಕ್ರಾಸ್ ಆಗಿದೆ. ಒಂದು ಬೋನಸ್ ರೂಪದಲ್ಲಿ ಅಂಕ ಹರಿಯಾಣ ತಂಡಕ್ಕೆ, ಆರು ನಾಲ್ಕು, ಛೇ ಚಾರ್ in favour of Haryana. Centre ಮೇಲೆ ಕಿಕ್ ಮಾಡುವ ಪ್ರಯತ್ನ, ಬೋನಸ್ಗಾಗಿ ಪ್ರಯತ್ನ. ತಮ್ಮ ಆಟಗಾರರು ನೋಡ್ತಾ ಇದ್ದಾರೆ ಬೋನಸ್ ಆಗಿದೆ ಇಲ್ಲಂತೆ. ಕಣ್ಣಿನಲ್ಲಿ आंखों आंखों में देख के पूछ रही है बोनस हुआ है कि नहीं हुआ है। जर्सी नंबर दो देखना पड़ेगा, अंपायर का डिसीजन क्या होता है। नहीं हुआ है। और फिर first taken by Haryana. It is score six four in favour of Sonipat Haryana. ಈ ಪಂದ್ಯ ಮುಗಿದ ತಕ್ಷಣ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕಗಳ ಮಧ್ಯೆ ಒಂದು ಸುಂದರವಾದ ಪೈಪೋಟಿ, Mandya versus Chinchali. Super tackle on ಆಗಿದೆ, ಕಾದು ನೋಡೋಣ. ಕೊನೆಯ ಬಾರಿ ಸೂಪರ್ ಟ್ಯಾಕಲ್ ನಲ್ಲಿ ಒಂದು ಎರಡು ಅಂಕ ಗಳಿಸಿತ್ತು ಮುಂಬೈ ತಂಡ. ಅದೇ ಮತ್ತೆ ಪ್ರಯತ್ನದಲ್ಲಿ ಆ ತಂಡ ಇದೆ. ಬಲಿಷ್ಠ ಆಟಗಾರ್ತಿ ಹರಿಯಾಣದ ಉತ್ತಮ ಹಿಡಿತ, ಒಂದ್ ಎರಡು ಅಂಕ ಮುಂಬೈ ತಂಡಕ್ಕೆ, ಆರು ಆರು ಸಮ, ಸಿಕ್ಸ್ ಈಚ್. छह छह अंकों के बराबरी पर ये मैच चलता हुआ। राइट कॉर्नर पर बोनस करने की कोशिश की, देखना पड़ेगा बोनस हुआ है क्या नहीं हुआ है। छह छह, ಆರು ಸಮ, ಸಿಕ್ಸ್ ಈಚ್. ಉತ್ತಮವಾದ ಬೋನಸ್, ಒಂದು ಅಂಕದ ಮುನ್ನಡೆ ಮುಂಬೈ ತಂಡಕ್ಕೆ, ಏಳು ಆರು. ರೈಟ್ ಕಾರ್ನರ್ ಮೇಲೆ ಚಾರ್ಜ್ ನೋಡೋಣ, ಲೆಫ್ಟ್ ಕಾರ್ನರ್ ಮೇಲೆ ಚಾರ್ಜ್, ರೈಟ್ ಕಾರ್ನರ್ ಮೇಲೆ ಚಾರ್ಜ್ ಮಾಡ್ತಾ ಇದ್ದಾರೆ. ಹಿಡಿತ ವಿಫಲ, ಒಂದು ಅಂಕ ಹರಿಯಾಣ ತಂಡಕ್ಕೆ, ಏಳು ಏಳು, ಸೆವೆನ್ ಈಚ್. ಮತ್ತೆ ಜೆರ್ಸಿ ನಂಬರ್ ಎರಡು ಆಟಗಾರರಿಂದ ದಾಳಿ, ಬೋನಸ್ ಟಿಪ್ ಮಾಡುವ ಪ್ರಯತ್ನ, ಚಾಣಾಕ್ಷತನದ ಬೋನಸ್ ಅಂತ ಹೇಳ್ಬಹುದು. ನೋಡೋಣ ನಿರ್ಣಾಯಕರ ನಿರ್ಣಯ.
ಪಾಯಿಂಟ್ಗಾಗಿ ಪ್ರಯತ್ನ ಪಟ್ಟು ಬೋನಸ್ ಮಾಡುವುದು ಒಂದು ಕಲೆ. It is a purely technical game played by jersey number two player. What a beautiful bonus. Bonus point two Mumbai, eight seven in favour of Mumbai. ಒಂದು ಅಂಕದ ಮುನ್ನಡೆ ಮುಂಬೈ ತಂಡಕ್ಕೆ. ಎಂಟು ಏಳು, eight seven in favour of Mumbai. Super tackle on हुआ है, देखना पड़ेगा होता है क्या नहीं हो। ಉತ್ತಮ ಹಿಡಿತ, ಸೂಪರ್ ಟ್ಯಾಕಲ್. ಎರಡು ಅಂಕ ಮುಂಬೈ ತಂಡಕ್ಕೆ, ಹತ್ತು seven. After completion of half time, ten seven in favour of Mumbai. Ten Mumbai, seven Sonipat Haryana. ಈ ಪಂದ್ಯ ಮುಗಿದ ತಕ್ಷಣ ಮಂಡ್ಯ ವರ್ಸಸ್ ಚಿಂಚಲಿ, ಉತ್ತರ ಕರ್ನಾಟಕದ ಚಿಂಚಲಿ ತಂಡ ಹಾಗೂ ದಕ್ಷಿಣ ಕರ್ನಾಟಕದ ಮಂಡ್ಯ ತಂಡಗಳ ನಡುವೆ, ಎರಡು ಬಲಾಢ್ಯ ತಂಡಗಳ ನಡುವೆ ಇದಾದ ತಕ್ಷಣ
ಚಿಂಚಲಿ ಭಾರಿ ಐತಿ.
ಸೋನಿಪತ್ ಹರಿಯಾಣದ ಜರ್ಸಿ ನಂಬರ್ ಹತ್ತನೇ ತಂಡದ ಆಟಗಾರ್ತಿಯಿಂದ ದಾಳಿ. Ten seven in favour of Mumbai. ಉತ್ತಮವಾದ ಬೋನಸ್ ರೈಟ್ ಮೇಲೆ. ನೋಡೋಣ, ಬಹುಶಃ ನಿರ್ಣಾಯಕರು ಏನ್ ನಿರ್ಣಯ ಕೊಡ್ತಾರಂತ. ಆಟವನ್ನು ಸ್ಲೋ ಡೌನ್ ಮಾಡ್ತಾ ಇದ್ದಾರೆ ಮುಂಬೈ ತಂಡದ ಆಟಗಾರ್ತಿಯಿಂದ. ಸಮಯ ವ್ಯರ್ಥ ಅನ್ನೋದು ಪ್ರಯತ್ನ.
ಹಿಂಗ್ಯಾಕೆ?
ಒಂದು ಅಂಕ ಮುಂಬೈ ತಂಡಕ್ಕೆ, ಹನ್ನೊಂದು ಏಳು. ಮತ್ತೆ ಜೆರ್ಸಿ ನಂಬರ್ ಒಂದನೇ ನಂಬರ್ ಆಟಗಾರ್ತಿಯಿಂದ ಮುಂಬೈ ಅಂಕದ ಮೇಲೆ ದಾಳಿ. ಲೆಫ್ಟ್ ನಿಂದ ದಾಳಿ ಪ್ರಾರಂಭ, ರೈಟ್ ನಿಂದ ತಮ್ಮ ಲೆಫ್ಟ್ ಸೈಡ್ ನಿಂದ ಲೆಫ್ಟ್ ಕಾರ್ನರ್ ಮುಟ್ಟುವ ಪ್ರಯತ್ನ, ಆದರೂ ಅಂಕವಿಲ್ಲ. Don't argue. The umpire decision is final decision. Both are fair and dedicated officials. Both are discussing and taking their decisions. Don't argue. Argue मत करो. अंपायर दोनों ठीक तरह से खेल को ये कर, ये कर रहे हैं. ಮತ್ತೆ ಜೆರ್ಸಿ ನಂಬರ್ ಎರಡನೇ ನಂಬರ್ ಆಟಗಾರ್ತಿಯಿಂದ ಲೆಫ್ಟ್ ನಿಂದ ಬೋನಸ್ ಮಾಡೋ ಕಾರ್ತಿಯನ್ ಕಿಕ್.
ಒಂದು ಅಂಕ ಮುಂಬೈ ತಂಡಕ್ಕೆ. ಹನ್ನೆರಡು ಏಳು in favour of Mumbai. Twelve seven. बारह सात in favour of Mumbai. ಅಂಕ ಉತ್ತಮವಾದ ಹಿಡಿತ, ಒಂದು ಅಂಕ ಮುಂಬೈ ತಂಡಕ್ಕೆ. ಹದಿಮೂರು ಏಳು. तेरह सात. ಯಾಕೋ ಸ್ವಲ್ಪ ಹೊಂದಾಣಿಕೆಯ ಕೊರತೆ ಕಾಣ್ತಾ ಇದೆ ಹರಿಯಾಣ ತಂಡದಲ್ಲಿ. कुछ तालमेल का कमी दिख रही है हरियाणा के टीम पर. अगर रीशफल होके खेले तो और अच्छा बेहतर कबड्डी खेल सकते हैं. अभी मुंबई का टैक्टिस है टाइम किल करने का. तेरह सात और एक बोनस सोनीपत के लिए. आठ तेरह, आठ तेरह, ಎಂಟು ಹದಿಮೂರು ಇನ್ ಫೇವರ್ ಆಫ್ ಮುಂಬೈ. ಹದಿಮೂರು ಎಂಟು ಮುಂಬೈ ಪರವಾಗಿ. ಐದು ಅಂಕಗಳ ಅಲ್ಪ ಮುನ್ನಡೆ ಮುಂಬೈ ತಂಡಕ್ಕೆ. ಸಮಯ ವ್ಯರ್ಥ ಮಾಡುವ ಒಂದು ತಮ್ಮ ರಣನೀತಿಯನ್ನು ಮುಂಬೈ ತಂಡ ಅಳವಡಿಸ್ತಾ ಇದೆ. Second half first time out taken by Mumbai. अभी सो हरियाणा को रीशफल करने के लिए मौका.
ಹಲೋ, ಆಫ್ಟರ್ this match, ಇದಾದ ನಂತರ ಪಂದ್ಯಕ್ಕಾಗಿ ಜೈ ಮಹಾಕಾಳಿ ಚಿಂಚಲಿ ಸಂಸ್ಕಾರ ಮಂಡ್ಯ, ಇದು ನಿಮಗೆ ಎರಡನೇ ಕರೆ ಆಗಿರ್ತದೆ. ದಯವಿಟ್ಟು ಎರಡು ತಂಡದವರು ರೆಡಿಯಾಗಿರಿ, ಅಂಕಣಕ್ಕೆ ಬರಬೇಕು. ಜೈ ಮಹಾಕಾಳಿ ಚಿಂಚಲಿ ಹಾಗೂ ಸಂಸ್ಕಾರ ಮಂಡ್ಯ, ಇದು ನಿಮಗೆ ಎರಡನೇ ಕರೆ.
ಮತ್ತೆ ಹರಿಯಾಣದ ಜರ್ಸಿ ನಂಬರ್ ಒಂದನೇ ನಂಬರ್ ಆಟಗಾರ್ತಿಯಿಂದ ಬಲಬದಿಯಿಂದ ರೈಟ್ ಕಿಕ್ ಮಾಡುವ ಪ್ರಯತ್ನ. ಒಂದು ಅಂಕ, bonus plus one. Ten thirteen. ಕೇವಲ ಮೂರು ಅಂಕಗಳ ಹಿನ್ನಡೆ ಹರಿಯಾಣ ತಂಡಕ್ಕೆ. ಉತ್ತಮ ರೋಮಾಂಚಕಾರಿಯಾಗುವಂತ ಪಂದ್ಯದತ್ತ ಸಾಗ್ತಾ ಇದೆ ಈ ಪಂದ್ಯ. ಅನವಶ್ಯಕ ಹಿಡಿತಕ್ಕೆ ಹೋಗಿ ಒಂದು ಅಂಕ ಮುಂಬೈ ತಂಡಕ್ಕೆ. ಹದಿನಾಲ್ಕು ಹತ್ತು. ಮತ್ತೆ ಜೆರ್ಸಿ ನಂಬರ್ ಒಂದನೇ ಆಟಗಾರರಿಂದ ದಾಳಿ, ಮತ್ತೆ ಬೋನಸ್, ಒಂದು ಅಂಕ ಸೋನಿಪತ್ ಹರಿಯಾಣ ತಂಡಕ್ಕೆ. ಹನ್ನೊಂದು ಹದಿನಾಲ್ಕು.
Eleven fourteen in favour of Mumbai. केवल तीन अंकों का ही बढ़त है मुंबई के पास।
ಅಲ್ಲಿ ಲೈವ್
अगर हरियाणा जल्द से जल्द राइड में ये करके लिया तो इस मैच में पकड़ बन सकता है, नहीं तो मुंबई जीत सकता है।
ನೆಟ್ವರ್ಕ್ ಪ್ರಾಬ್ಲಮ್.
फिर एक बार जर्सी नंबर वन लगातार पॉइंट ले ले रही है, लगातार बोनस और पॉइंट लाने की क्षमता इस लड़की में है। और एक अंक सोनीपत बारह चौदह, सिर्फ दो अंकों का ही फैसला है।
ಬಾಲಿ ಏ ಸರ್ ಕುರ್ಚಿ ಕೊಡ.
ದಯವಿಟ್ಟು ಚಪ್ಪಾಳೆ ಹೊಡ್ರಿ, ಅದ್ಭುತ ಮ್ಯಾಚ್ ಆಗ್ತಾ ಇದೆ. ಪ್ರೇಕ್ಷಕರು ಚಪ್ಪಾಳೆ ಹೊಡೆದ್ರೆ ಆಟಗಾರ ಚಪ್ಪಾಳೆ ಆಗುತ್ತೆ.
Last three minute captain, ಕೊನೆಯ ಮೂರು ನಿಮಿಷ, ಲಾಸ್ಟ್ ತ್ರೀ ಮಿನಿಟ್.
आखिरी तीन मिनट का खेल, सिर्फ दो अंकों का ही बढ़त है मुंबई के पास।
ಸತ್ ಮಾಡಿ.
दोनों टीम बहुत अच्छा कबड्डी खेल रही है।
ನಾವ ಬಹಳ ಕೂತ್ ನಾವು ಸತ್ ಮಾಡಿಲ್ಲ, ಈಗ ಬದಲ್ ಸತ್ ಮಾಡಿದ್ವು.
Both teams are playing well kabaddi.
O ಖಾನೆ के लिए जाना जाने का टाइम हुआ.
ಮತ್ತೆ ಜೆರ್ಸಿ ನಂಬರ್
ಏ ನೋಡಿ ಅಂಪೈರ್ umpire ಸ್ವಲ್ಪ ಚೆಕ್ ಮಾಡ್ರಿ ಅಂಪೈರ್.
it is second raid.
ಏ ಕಾಲ್ ತೆಗಿಯೋ.
ಇಲ್ಲ, ಇದು ಎರಡನೇ ರೈಡ್ ಇದೆ. ये दूसरा राइड है। आखिरी दो मिनट का खेल बचा है। अभी आया है do or die, ಮಾಡು ಇಲ್ಲವೇ ಮಡಿ, ಪಕ್ ಮಡಿ ಇಲ್ಲ ಸಿಕ್ಸ್ ಆಯ್, देखना पड़ेगा। ಮಾಡು ಇಲ್ಲವೇ ಮಡಿ. ಉತ್ತಮವಾದ ಹಿಡಿತ, ಒಂದು ಅಂಕ ಸೋನಿಪತ್ ಹರಿಯಾಣ ತಂಡಕ್ಕೆ. इधर से भी थर्ड राइड, तेरह चौदह इन फेवर ऑफ मुंबई. ಉತ್ತಮವಾದ ಹಿಡಿತ, ಒಂದು ಅಂಕ ಮುಂಬೈ ತಂಡಕ್ಕೆ. ಹದಿನೈದು ಹದಿಮೂರು, पंद्रह तेरह. ಬಾಕ್ ಲೈನ್ ಕಟ್ करके खेल रहे हैं. ಉತ್ತಮವಾದ ಹಿಡಿತ, ಒಂದು ಅಂಕ ಸೋನಿಪತ್ ತಂಡಕ್ಕೆ. ದಯವಿಟ್ಟು ಪ್ರೇಕ್ಷಕರು ಚಪ್ಪಾಳೆ ಹೇಳ್ರಿಪ್ಪ, ಎರಡು ಟೀಮ್ ಚಲೋ ಆಡ್ತಾವು. ಹದಿನಾಲ್ಕು ಹದಿನೈದು, ಕೇವಲ ಒಂದು ಅಂಕದ ಮುನ್ನಡೆ ಮುಂಬೈ ತಂಡಕ್ಕೆ. ಕೊನೆಯ ಒಂದು ಶಾಯದ್ ಕೆಲವೇ ಕೆಲವು ನಿಮಿಷಗಳ ಆಖರಿ ಏಕ್ ಮಿನಿಟ್ ಖೇಲ್. ಉತ್ತಮವಾದ ಹಿಡಿತ, ಒಂದು ಅಂಕ ಮುಂಬೈ ತಂಡಕ್ಕೆ. ಹದಿನಾರು ಹದಿನಾಲ್ಕು, sixteen fourteen in favour of Mumbai. Back line cut ಆಡ್ತಾ ಇದ್ದಾರೆ, ನೋಡೋಣ. ಹಿಡಿತ ವಿಫಲ, ಒಂದು ಅಂಕ ಮುಂಬೈ ತಂಡಕ್ಕೆ.
ಹದಿನೇಳು, ಎರಡು ಅಂಕ ಸೋನಿಪತ್ ತಂಡಕ್ಕೆ. ಹದಿನಾರು ಹದಿನೇಳು, ಕೇವಲ ಒಂದು ಅಂಕದ ಮುನ್ನಡೆ ಮುಂಬೈ ತಂಡಕ್ಕೆ. ದಯವಿಟ್ಟು ಚಪ್ಪಾಳೆ ಪ್ರೇಕ್ಷಕರು. ರೋಮಾಂಚಭರಿತ ಆಟ, ಕೇವಲ ಒಂದು ಅಂಕ ನೋಡ್ಬೇಕು. ಹದಿನಾರು ಹದಿನೇಳು in favour of Mumbai. Seventeen Mumbai, sixteen Haryana. ಕೇವಲ ನೋಡೋಣ
ಹಾಕ್ರಿ ಎಲ್ಲಿ ತರ್ಸಿರಿ?
ಕೊನೆಯ ಕ್ಷಣಗಳ ಆಟ ಅದ್ಭುತ. ಎರಡು ತಂಡಗಳು ಅದ್ಭುತವಾಗಿ ಆಟವನ್ನು ಪ್ರದರ್ಶಿಸ್ತಾ ಇದ್ದಾವೆ. ನೋಡೋಣ ಕೊನೆಯ ಕ್ಷಣಗಳಲ್ಲಿ
ಏ ಹೊರಕಸ್ ಹೊರಗಲ್ಲ, ಹೊರಕಸ್ತವ್ರ ಎಲ್ಲಾರು. ಹೊರಕಸಲ್ಲ ಅವ್ರು, ಹೊರಗೆಲ್ಲ ಅವ್ರೆಲ್ಲ ಹೊರಗ.
ನಿರ್ಣಾಯಕರು ನಿರ್ಣಯ ತೆಗೆದುತ್ತಾ ಇದ್ದಾರೆ.
ಓ ಸ್ವಲ್ಪ ಇದು ಮಾಡಿ.
Officials are taken their own decision. Don't argue, don't argue, don't argue. Umpires are umpires निर्णय ले सकते हैं.
ಹಲೋ ಹಲೋ ಸರ್, ಸೆಕೆಂಡ್ಸ್ದಾಗ ಎಂಟ್ರಿ ಆಗ್ಯಾರ್ರಿ, ಮ್ಯಾಚ್ ಕ್ಲೋಸ್. ಸೆಕೆಂಡ್ಸ್ ಐತಿ ನಾ ಎಂಟ್ರಿ ಆಗ್ಯಾರ. ಮ್ಯಾಚ್ ಕ್ಲೋಸ್ ಆಗ್ಯಾರ, ಸೆಕೆಂಡ್ಸ್ದಾಗ ಎಂಟ್ರಿ ಆಗ್ಯಾರ ಅವ್ರು.
ಚಿಂಚಲಿ ಹಾಗೂ ಮಂಡ್ಯ ತಂಡ ಬರಬೇಕು. ಈ ಪಂದ್ಯ ಮುಕ್ತಾಯವಾಗಿದೆ.
ಏ ಸುಬ್ಯಾ ಮಾತಾಡೋಗ, ಏ ಹೋಗಿ ಮಾತಾಡೋಗ.
ಹಲೋ.
ಹೋಗ್ಯಾರ ಸರ್ ಹೋಗ.
ಇಲ್ಲಿ ಇದ್ರಾಗ ಚರ್ಚ್ ಕಡೆ ಕಬಡ್ಡಿ. ಮೊನ್ನೆ ಬಂದೇನೆ. ಯಾಕ? ಹಾಂ ಹಾಂ, ಆಯ್ತು. ಹಾಂ, ಬರ್ತೇನೆ.
अंपायर का डिसीजन आखिरी डिसीजन होता है, आप आर्ग्यू मत कीजिए. वो खेल ये कर रहे हैं ना, डिसीजन लेते हैं वो.
ಅವ್ನ್ ನೋಡಲ್ಲ ಕಲಿ ಸಂಘ ಹೆಂಗ್ ನಿಂತ ನಿನ್ ಕೈ.
ಮಂಡ್ಯ.